ನಮಸ್ತೆ, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ತೆ.
ಒಂದು ವಾರದ ಗ್ಯಾಪ್ ಆಯ್ತು. ಈ ಮಿಡ್ಲಲ್ಲಿ ಕೆಲವೊಂದು ವಿದ್ಯಮಾನಗಳೆಲ್ಲ ನಡೆಯಿತು. ಊರಿಗೆ ಹೋಗಿದ್ರಿ ನೀವು, ಅಲ್ಲಿ ಏನೋ ಸ್ವಲ್ಪ ಒಂದು ಕೆಟ್ಟ ಗಳಿಗೆ ಅಂತಾನೆ ಹೇಳ್ಬೋದು, ಅಥವಾ ಈ ಸೌಜನ್ಯ ಹೋರಾಟಕ್ಕೆ ಇದರಿಂದಾಗಿ ನಿಮಗೆ ಇನ್ನ ಜಾಸ್ತಿ ಶಕ್ತಿ ಬರೋ ತರ ಆಗಿರ್ಬಹುದು ಅಂತಲೂ ಅನಿಸ್ತಾ ಇದೆ ನನಗೆ. ಸೊ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಒಂದು ಸ್ವಲ್ಪ ನಮ್ಗೆ ಹೇಳಿ ಸರ್.
ಹದಿನೇಳನೇ ತಾರೀಕು ರಾತ್ರಿ ನಾನು ಬ್ಯಾಂಗ್ಳೂರಿಂದ ಹೊರಟೆ. ಹದಿನೆಂಟನೇ ತಾರೀಕು ನನ್ನ ಮನೆಗೆ ಹೋದೆ. ಅಲ್ಲಿಂದ ಬೆಳಗಿಂದಲೇ ಫೋನು ಫೋನು ಮನೆಯಲ್ಲಿ ನಮ್ಮ ಕುಟುಂಬ ಏನು ಮಾತಾಡಲಿಕ್ಕೆ ಆಗ್ತಾ ಇರಲಿಲ್ಲ ಅಷ್ಟು. ಆ ಮನೆಯೇ ಬೈತಾ ಇದ್ರು, ಏನು ಇಷ್ಟೊಂದು ಫೋನ್ ಬರ್ತಾ ಇದೆ ಅಂತ.
ಹ್ಮ್
ಬೆಳಗ್ಗೆಯಿಂದ ಮತ್ತೆ ಅಷ್ಟೊತ್ತಿಗೆ ನಾವು ಸಂತೋಷ ಫೋನ್ ಮಾಡಿದ್ರು, ಏನ್ತಾನ ನಮಗೆ ಇನ್ನು ಎಲ್ಲೂರಲ್ಲಿ ಒಂದು ಪ್ರಕರಣ ದಾಖಲಾಗಿದೆಯಲ್ಲ ನೋಡಿ, ಅವರಿಗೆ ಏನೋ ಸ್ವಲ್ಪ ಮಾಹಿತಿ ಬೇಕು, ಬನ್ನಿ ಹೋಗೋಣ, ಹೋಗಿ ಕೊಟ್ಟು ನಮಗೆ ಹಂಗೆ ಇಬ್ಬರಿಗೆ ಹೋಗೋಣ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಸರಿ ಹೋಗೋಣ ಅಂತ ಹೇಳಿದೆ. ನಾವು ಕಾರದ ವ್ಯವಸ್ಥೆಗೆ ಕುಸುಮಕ್ಕನಿಗೆ ಫೋನ್ ಮಾಡಿದೆ, ಸೌಜನ್ಯ ತಾಯಿಗೆ. ಸರಿ ಅಲ್ಲಿಗೆ ಬನ್ನಿ, ಮಗ ಇದ್ದಾನೆ, ಒಟ್ಟಿಗೆ ಹೋಗೋಣ ಅಂತ ಹೇಳಿದ್ರು.
ಹ್ಮ್
ಅದರ ಪ್ರಕಾರವಾಗಿ ನಾವು ಹೋದೆ.
ಹ್ಮ್
ಹೋಗುವಾಗ ಹದಿನಾ ಹದಿನಾರನೇ ತಾರೀಕು ಸಂತೋಷ್ ರಾವ್ ಬಿಡುಗಡೆ ಆಗಿದ್ದಿನ.
ಹ್ಮ್ ಹ್ಮ್
ಅವತ್ತು ಸೌಜನ್ಯ ಮನೆಯಲ್ಲಿ ಪೂಜೆ ಎಲ್ಲ ಇತ್ತು.
ಹ್ಮ್
ಅದಕ್ಕೆ ಅಲ್ಲಿ ಕಾರ್ಕಳ, ಅಲ್ಲೇ ಪಕ್ಕ ಅಲ್ಲಿ ಎಲ್ಲೂರು. ನಾವು ಕಾರ್ಕಳ ಹೋಗ ಸಂತೋಷ್ ರಾವ್ ಮನೆಗೆ ಹೋಗಿ ಅಲ್ಲಿ ಮಾತಾಡ್ಸೋಣ ಅಂತ ಮಾತಾಡಿಸ್ಲಿಕ್ಕೆ ಹೋದ್ರೆ ನಮ್ಮನ್ನು ನೋಡುವ ಸಂತೋಷ್ ಓಡ್ತಾ ಇದ್ದಾನೆ.
ಹ್ಮ್ ಹ್ಮ್ ಯಾಕೆ?
ಭಯ ಅವನಿಗೆ, ಅವನಿಗೆ ಹೊರ ಹೊರಗಿನ ಪ್ರಪಂಚ ಗೊತ್ತಿಲ್ಲ ಇನ್ನು.
ಹ್ಮ್ ಹ್ಮ್ ಹ್ಮ್
ನಾವೇನ್ ಮಾಡ್ತೀವ, ದೇವರೇನ್ ಮಾಡ್ತೀವ, ಇಲಾಖೆಯವರ ಯಾರು ನಂಬಲಿಕ್ಕೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಎಷ್ಟೋ ಜನ ಕೇಳ್ತಾ ಇದ್ದಾರೆ, ಸಂತೋಷ್ ರಾವ್ ಏಕೆ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ ಅಂತ.
ಅಂದ್ರೆ ನಿಮ್ಮ ಪರಿಚಯ, ಮುಖ ಪರಿಚಯ ಇಲ್ಲ ಅವ್ರಿಗೆ, ಸಂತೋಷ್ ರಾವ್ಗೆ?
ಇಲ್ಲ.
ಹ್ಮ್ ಹ್ಮ್ ಅದಕ್ಕೆ ಓಕೆ. ಹಾ
ಹಾ, ಯಾರು ಬಂದ್ರು ನಿಲ್ತಾ ಇಲ್ಲ, ಯಾಕಂದ್ರೆ ಭಯ.
ಹ್ಮ್
ಅಂದ್ರೆ ಅವರ ಗೆಳೆಯನಿಗೆ ಹೇಳಿದಂತೆ, ಇನ್ನು ದೇವರು ಯಾವ ಶಿಕ್ಷೆ ಕೊಡ್ಬೋದು, ಇನ್ನು ಪೊಲೀಸರು ಯಾವ್ದು ಕೊಡ್ಬೋದು, ಏನಾಗ್ಬೋದು, ಅನುಭವಿಸಿ ಸಾಕ ಸಾಲದ ಅಂತ ಕೇಳ್ತಾ ಇದ್ದಾನೆ.
ಹ್ಮ್
ಆ ಒಂದು ಮನೋಭಾವನೆ ಎಲ್ಲ ಆಗಿದೆ ಅವನಿಗೆ, ಒಂದು ಮಾನಸಿಕವಾಗಿ ಇದಾಗಿದೆ.
ಹ್ಮ್ ಹ್ಮ್
ಆ ರೀತಿಯೆಲ್ಲ ಅವು ಮುಂದಕ್ಕೆ ಬರ್ತಾ ಇಲ್ಲ. ಅವ ನಾವು ಮಹೇಶನ ಹೋರಾಟ ಮಾಡ್ತಾ ಇರೋದಾಗ್ಲಿ, ಗಿರೀಶನ್ನಾಗ್ಲಿ, ಹೋರಾಟಗಾರರು ಯಾವ್ದು ವಿಡಿಯೋ ನಾವು ನೋಡ್ತಾ ಇಲ್ಲ. ಅವ್ರ ಹತ್ರ ಏನೋ ಮೊಬೈಲ್ ಇಲ್ಲ, ನ್ಯೂಸ್ ನೋಡ್ತಾ ಇಲ್ಲ.
ಹ್ಮ್
ಅವ ಆಯ್ತು, ಅವನದು ಕೆಲಸ ಆಯ್ತು, ಮತ್ತೆ ದೇವರ ಜಪ ಮಾಡ್ತಾ ಇದ್ದಾನೆ. ಈ ರೀತಿಯಲ್ಲಿ ಮಾನಸಿಕವಾಗಿ ಒಂದು ತೊಂದರೆ ಅನುಭವಿಸಿ ಒಂದು ಕಡೆ ಬಿದ್ದಿದ್ದಾನೆ. ಅಂತ ಕಡೆ ಬಂದೇ ಇಲ್ಲ, ತಿರ್ಗಾ ನಮ್ಮನ್ನು ತಿರ್ಗಾ ಹೊಡೆದು ನಾವು ಹೇಳಿದೆ ಬನ್ನಿ ಮಾತಾಡೋಣ ಅಂತ, ಬರ್ತಾ ಇಲ್ಲ. ಒಳಗೆ ಸರಿ, ಮತ್ತೆ ಏನ್ ಮಾಡ್ಲಿಕ್ಕೆ ಆಗಲ್ಲ. ಅಲ್ಲಿಂದ ನಾವು ಸ್ವಲ್ಪ ಲೇಟ್ ಆಯ್ತು. ಅಲ್ಲಿ ನಾವು ಎಲ್ಲೂರಿಗೆ ಹೋಗಿದ್ದೀವಿ. ಎಲ್ಲೂರು ಹೆಂಗೂ ಹದಿನೇಳನೇ ತಾರೀಕು ಎನ್ ಸಿ ಆರ್ ಆಗಿ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಗೂಂಡಗಳನ್ನು ಮತ್ತೆ ಹುಚ್ಚುನಾಯಿ ಅಂತ ಹೇಳ್ಬೋದು ಅದನ್ನೆಲ್ಲ, ಈ ಹುಚ್ಚುನಾಯಿಗಳನ್ನು ಆ ಪಡುಬಿದ್ರೆ ಠಾಣೆ ಕರೆಸಿ ಮುಚ್ಚಲಿಕ್ಕೆ ಎಲ್ಲ ಬರೆಸಿ ಕಳಿಸಿರೋದು.
ಹ್ಮ್ ಹ್ಮ್ ಹ್ಮ್
ಅದು ನಾನು ಹದಿನೇಳನೇ ತಾರೀಕು ಇಲ್ಲೇ ಕೂತು ನನಗೆ ಕರೆ ಬಂತು.
ಹ್ಮ್.
ಆ, ಪ- ಮೊದಲು ರವಿಯನ್ನ ಇವರೆಲ್ಲ ಮಾತಾಡಿಸ್ತಾ ಇರ್ತಾರೆ. ಆಮೇಲೆ ನೋಡಿದ್ರೆ ಅವ್ರಿಗೆ ಆಗಲ್ಲ ಅಂತ ಹೇಳೋ ಮಾತು ನಾನು ಹ್ಯಾಂಡ್ ಓವರ್ ಮಾಡೋದು, ನನಗೆ ಹ್ಯಾಂಡ್ ಓವರ್ ಮಾಡೋದು.
ಹ್ಮ್.
ಆ ರೀತಿಯಲ್ಲಿ ನಾನು ಲಾಸ್ಟಿಗೆ ಕಂಟ್ರೋಲ್ ರೂಮ್ಗೆಲ್ಲ ಫೋನ್ ಮಾಡಿ ಮಾತಾಡಿಸಿ, ಪೊಲೀಸರು ಹಾಕಿದ್ರೆ ಪೊಲೀಸರೆಲ್ಲ ಹೋಗಿ ಕರೆಸಿ ಎಲ್ಲ ವ್ಯವಸ್ಥೆ ಮಾಡಿ ಬಂದ್ರು.
ಹ್ಮ್.
ಆಯ್ತಲ್ಲ, ಇನ್ನೇನಂತೆ, ಸರಿ ಮಾರನೇ ಏನೋ ಹೋಗಿ ಒಂದು ಮಾತಾಡ್ಸೋಣ, ಅವರೊಂದು ಸ್ಟೇಟ್ಮೆಂಟು ಮತ್ತೆ ಆ ಏನು ಮುಚ್ಚಳಿಕೆ ಬರೆದಿರೋದು, ಯಾವ ಉದ್ದೇಶ ಕಟ್ತಾ ಇಲ್ಲ, ಇದನ್ನೆಲ್ಲ ತಿಳ್ಕೊಳ್ಳೋಣ ಅಂತ ಹೋಗಿರೋದು. ಹೋಗಿ ಅಲ್ಲಿ ಮಾತಾಡಿಸಿ ಎಲ್ಲ ಬಂದು ಮಾತಾಡಿಸಿ ಲಾಸ್ಟಿಗೆ ಸಂತೋಷ್ ಹೇಳ್ತಾ ಇರೋ ಅವರದೇ ವಿಡಿಯೋಲಿದೆ, ನಿಮ್ಮ ನೀವು ಸಾಲ ಕೊಡ್ತಾ ಇರೋದು ಕಾನೂನು ಚೌಕಟ್ಟಲ್ಲಿದ್ದರೆ ಆರ್ ಬಿ ಐ ನಿಯಮ ಪ್ರಕಾರವಾಗಿ ಇಪ್ಪತ್ತ ಇಪ್ಪತ್ನಾಲ್ಕು ವರ್ಷದಿಂದ ಲೋನ್ ತಗೊಂಡಿದ್ದಾರೆ, ಅಲ್ಲಿಂದ ಇಲ್ಲಿವರೆಗೂ ಇರುವಂತ ಒಂದು ಸಂಘ ಅಂದ್ರೆ ಸಂಘಟನೆ, ಸಂಘದ ದುಡ್ಡು ನೇರವಾಗಿ ಬ್ಯಾಂಕ್ಗೆ ಹೋಗ್ಬೇಕು, ಬ್ಯಾಂಕಿಂದ ಇವರು ಕೊಡ್ತಾ ಇರೋದು. ನೀವು ಆ ಪಾಸ್ಬುಕ್ ಕೊಡಿ, ಬಡ್ಡಿಯಲ್ಲಿ ಜಾಸ್ತಿ ಇಲ್ಲ ಅಂದ್ರೆ ನಾವೇ ಕಟ್ಟಿಸ್ತೇವೆ ಅಂತ ಹೇಳಿ ಬಂದಿರೋದಲ್ಲಿಂದ.
ಹ್ಮ್. ಹ್ಮ್.
ಹೇಳಿ ಬರುವ ಹೊತ್ತಿಗೆ ನಾವು ಬರುವಾಗ ನನಗೆ ಡೌಟ್ ಆಯ್ತು. ಅಲ್ಲಿ ಅಕ್ಕಪಕ್ಕ ಒಂದು ಎರಡು ಮೂರು ಮನೆ ಇತ್ತು.
ಹ್ಮ್.
ಇದೆಲ್ಲ ಈ ಗೂಂಡಾ ಗೂಂಡಾಗಳ ಮನೆ ಅಂತ ಹೇಳ್ಬೋದು.
ಹ್ಮ್. ಹ್ಮ್. ಹ್ಮ್.
ಆಗ ನಾನು ರವೀಂದ್ರನಿಗೆ ಹೇಳಿದೆ, ಮೊಬೈಲ್ ಆನ್ ಮಾಡಿ ಜೋಬಲ್ ಹಾಕೊಳ್ಳಿ ಅಂತ ಹೇಳಿದೆ.
ಹ್ಮ್.
ರೆಕಾರ್ಡ್ ನಾನು ನನ್ನಷ್ಟೇ ಹಾಕಿಬಿಟ್ಟೆ. ನನಗೆ ಗೊತ್ತಿಲ್ಲ ರೆಕಾರ್ಡ್ ಆಗ್ತದೆ ಏನಂತ ನನಗೆ ಗೊತ್ತಿರಲಿಲ್ಲ.
ಹ್ಮ್.
ಸುಮ್ಮನೆ ಹೇಳ್ದೆ ಮಾಡಿ ಬಂದೇವೆ. ಬಂದು ಕಾರ್ಗೆ ಹತ್ತಿ ಕೂರುವ ತನಕ ಇದೆ, ಇನ್ನೊಂದು ಅಲ್ಲಿನ ದೇವಸ್ಥಾನಕ್ಕೆ ಬರುವ ತನಕ ಇದೆ.
ಹ್ಮ್.
ಅವ ಅಷ್ಟು ಮಧ್ಯದಲ್ಲಿ ಯಾವುದೇ ಒಂದು ಅಹಿತಕರ ಘಟನೆಗಳು ಯಾವ್ದು ನಡೆದಿಲ್ಲ, ಯಾವ ಹೆಣ್ಣನ್ನು ನೋಡ್ಲಿಕ್ಕೆ ಹೋಗಿಲ್ಲ, ಹೆಣ್ಣು ಮಕ್ಕಳು ಮಾತಾಡಿಸಿ ಹೋಗಿಲ್ಲ, ಹೆಣ್ಣು ಮಕ್ಕಳ ಕೈಗೆ ಮೈಗೆ ಕೈ ಹಾಕಿಗೂ ನಾವು ಹೋಗಿಲ್ಲ.
ಯಾರಾದ್ರೂ ಯಾರಾದ್ರೂ ಅನುಮಾನಾಸ್ಪದ ವ್ಯಕ್ತಿಗಳು ಯಾರಾದ್ರೂ ಕಂಡು ಬಂದ್ರ ಅಲ್ಲಿ ನಿಮ್ಗೆ?
ಯಾವ್ದು ಇಲ್ಲ, ಅಲ್ಲಿ ಯಾರು ಇರಲೂ ಇಲ್ಲ.
ಅನುಮಾನಾಸ್ಪದ ವ್ಯಕ್ತಿ ಯಾರು ಇಲ್ಲ. ಓಕೆ.
ನಾವು ನಮ್ಮಷ್ಟಾಗಿ ಬಂದೆ, ಕಾರ್ ಹತ್ತಿ ಬಂದೆ, ಕಾರ್ ಹತ್ತಿ ಬಂದು ಕಾರ್ಗೆ ಹತ್ತಿ ಮುಂದೆ ಬರ್ತಾ ಒಂದು ಇನ್ನೂರು ಮೀಟರ್ ಬರುವಾಗ ಲೆಫ್ಟ್ ಸೈಡ್ ಅಲ್ಲಿ ಒಂದು ಮನೆಯವರ ಒಂದು ನಾಲ್ಕು ಜನ ಐದು ಜನ ಸೇರ್ಕೊಂಡಿದ್ರು.
ಹ್ಮ್.
ಆ ಸುಕೇಶ್ ಪೂಜಾರಿ ಎಂಬ ಬೈಕ್ ಅಲ್ಲಿ ಇತ್ತು.
ಹ್ಮ್. ಹ್ಮ್.
ಆ ಬೈಕ್ ನಾವು ಕಾರ್ ಬರ್ತಾ ಸ್ವಲ್ಪ ಜರಿಸಿ ಹಿಂದಕ್ಕೆ, ಸರಿ ಓಕೆ ನಾವು ಕಾರ್ ಪಾಸ್ ಆಯ್ತು, ಇದರ ಹಿಂದೆ ಬಂದ.
ಹ್ಮ್. ಹ್ಮ್. ಇದೇ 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 ಸುಖೇಶ್ ಪೂಜಾರಿ.
ಅಷ್ಟೇ ನಾವು ಹೇಳಿದ್ವಿ, ಹಾ ಹೌದೌದು, ಆ ಬೈಕಲ್ಲಿ ಯಾರು ಬಂದ ಅಡ್ಡ ಹಾಕಿದಲ್ಲ ಅವಳು ಬಂದ, ಸರಿ ಹೋಗ್ತಾ ಇದ್ದೆ, ನಾವು ಹೇಳಿ ಸೈಡ್ ಕೊಡಬೇಡಿ ಹೋಗೋಣ ಅಂತ ಹೇಳಿದೆ.
ಹ್ಮ್. ಹ್ಮ್. ಹ್ಮ್.
ನಾವು ಹೋಗ್ತಾ ಇದ್ದೆ, ದೇವಸ್ಥಾನ ತಗೊರುವಾಗ ಎರಡು ದಾರಿ ಇದೆ, ಒಂದು ಈ ಕಡೆ ಒಂದು ಈ ಕಡೆ.
ಹ್ಮ್.
ಆ ಸೆಂಟರ್ ಒಂದು ಕಟ್ಟೆ ಇದೆಯಲ್ಲ, ಸಂತೋಷವನ್ನೆಲ್ಲ ಕೂರಿಸುವಂತ ಕಟ್ಟೆ, ಆ ಕಟ್ಟ.
ಹ್ಮ್. ಹ್ಮ್.
ಇವಾಗ ನಾವು ಈ ಕಡೆ ಬರುವಾಗ ಎರಡೇ ಅಂಶ ಇತ್ತು ಎರಡು.
ಹ್ಮ್.
ಈ ಅಂಶ ದಾಟಿ ಬರುವಾಗ ಒಂದು ಆಟೋ ಅಡ್ಡ ಇತ್ತು. ನಾನು ಹೇಳಿದೆ ಇಲ್ಲ ಅಡ್ಡ ಹಾಕಿದಾರೆ ಅಂತ ಹೇಳಿದ್ರು.
ಹ್ಮ್.
ಸರಿ, ಆ ಗಾಡಿ ಸ್ಲೋ ಆಯ್ತು, ಮುಂದಕ್ಕೆ ಬರೋ ಅಂಶ ಅಲ್ಲೂ ಸ್ಲೋ ಆಯ್ತು. ಅಷ್ಟೊತ್ತಿಗೆ ಈ ಹುಚ್ಚುನಾಯಿ ಅಡ್ಡ ಹಾಕಿದ್ರು.
ಓ, ಆ- ಆ- ಆಟೋ ಅಡ್ಡ ಹಾಕಿದ್ದಾರೆ. ಹ್ಮ್. ಹ್ಮ್. ಹ್ಮ್.
ಈ ಹುಚ್ಚುನಾಯಿ ಅಂತ ಹೇಳಿದಿನಲ್ಲ, ಗೂಂಡ, ಧರ್ಮಸ್ಥಳ ಗ್ರಾಮದ ಗೂಂಡ ತಂದು ಬೈಕ್ ಅನ್ನು ಅಡ್ಡ ತಂದಿಟ್ಟ, ತಂದಿಟ್ಟು ಟಚ್ ಮಾಡಿದ.
ಹ್ಮ್. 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 ಓ, ಅವನೇ ಟಚ್ ಮಾಡ್ದ.
ಅವನೇ ಟಚ್ ಮಾಡಿದ, ನಿಲ್ಸು ಅಂತ.
ಹ್ಮ್. ಹ್ಮ್.
ನಿಲ್ಸಿ ಅಷ್ಟೊತ್ತಿಗೆ ನಿಲ್ಲಿಸ್ತೀವಿ, ಗ್ಲಾಸ್ ಎಲ್ಲ ಹಾಕಿತ್ತು ನಮ್ದು. ಅಷ್ಟು ಯಾವನೋ ಒಬ್ಬ ಇನ್ನೊಬ್ಬ ಉಗ್ರಾಮಿ, ಅಲ್ಕಟ್ ನಾಯಿ ಅಂತ ಹೇಳ್ತೀನಿ ಅವನು, ಕಚರ ಅಂತ ಹೇಳ್ತೀನಿ, ಬೇರೆ ಬೇರೆ ಭಾಷೆಯಲ್ಲಿ ಬೈತೀನಿ ನಾನು, ಮಾಧ್ಯಮ ಮುಖಾಂತರ ಬೈತಾ ಇಲ್ಲ, ಎಲ್ಲಾರು ಬೈತಾ ಇದ್ದೆ ನಾನು.
ಹ್ಮ್.
ಆ ಅವ ಕಲ್ಲೆತ್ತಿ ಹಿಂಗೆ ಕೂತಿದ್ದ, ನಿಂತಿದ್ದ, ಓಪನ್ ಮಾಡುವ ಅಂತ ಲಾಕ್ತೀವಿ ಅಂತ. ಅಷ್ಟೇ ಗ್ಲಾಸ್ ಡೌನ್ ಮಾಡಿದ್ವಿ. ಡೌನ್ ಮಾಡೋ ಹೊತ್ತಿಗೆ ಮುಂದೆ ನಾನಿದ್ದೆ, ಪಕ್ಕದಲ್ಲಿ ಸೌಜನ್ಯ ತಮ್ಮ ಇದ್ದ ರೈಟ್ ಸೈಡಲ್ಲಿ. ಆ ಗ್ಲಾಸ್ ಇಳಿದ ಅವನಿಗೆ ಒಳ್ಳೆ, ಅವನಿಗೆ ಇಲ್ಲ ಗಾಯ ಆಗಿದೆ, ನೋಡಿದ್ರಲ್ಲ.
ಹೌದೌದು, ನೋಡಿದೆ ಹೌದು. ಹ್ಮ್
ಅಷ್ಟೇ ನಾವು ಹೇಳ್ತೇವೆ ಸೌಜನ್ಯ ತಮ್ಮ ನೀವು ಅವನಿಗೆ ಹೊಡಿಬೇಡಿ ಹೊಡಿಬೇಡಿ ಅಂತ ಹೇಳ್ತಾ ಇದ್ದೀವಿ, ಎಳಿಸ್ಕೊಳ್ತಾ ಇರ್ತೀವಿ. ಒಂದು ಕಡೆಯಿಂದ ಸಂತೋಷ ಇದ್ದು ಅವನಿಗೆ ಹೊಡಿತಾ ಇದ್ದಾರೆ, ಏ ಇವನೇ ಇವನೇ ವಿಡಿಯೋ ಮಾಡೋದು, ಇವನೇ ಇವನೇ ಸುದ್ದಿ ಮಾಡ್ತಾ ಇರೋದು ಅಂತ ಮತ್ತೆ ರವಿಯನ್ನ ಹಿಂದೆಲ್ಲ ಅವರಿಗೆ ಹೊಡಿತಾ ಇದ್ದಾರೆ.
ಹ್ಮ್
ರವಿಯನ್ನ ಕಾಲಿಗೆಲ್ಲ ಚೆನ್ನಾಗಿ ಹೊಡೆದಾರೆ.
ಹೌದು ಹೌದು.
ಇವಾಗ ಒಂದು ಕಡೆ ನನ್ನ ಹತ್ರ ಬಂದು ಯಾವನೋ ಒಬ್ಬ ಬಂದು ಅವನು ಹಿಡಿಯುವಾಗ ನನಗೆ ಹೊಡಿತಾ ಇದ್ದ.
ಹ್ಮ್
ಯಾವನೋ ಅಲ್ಲಿ ಕಡೆ ಕಚ್ಚಾಡ ಅಂದ್ರೆ ಆ ಕಾಮುಕರಿದ್ದಾರೆ, ಅತ್ಯಾಚಾರಿಗಳಂತ ಹೇಳೋ ಧರ್ಮಸ್ಥಳ, ಅವರಿಗೆ ಹುಟ್ಟಿದವರು ಇವರಲ್ಲ, ಅಪ್ಪನಿಗೆ ಹುಟ್ಟಿದವಲ್ಲ, ಅವರಿಗೆ ಹುಟ್ಟಿದವ.
ಹ್ಮ್ ಹ್ಮ್
ನನ್ನ ತಲೆಗೆ ಹಿಂದಿಂದ ರಾಡ್ ನೋಡ್ದ ಅಂತ.
ರೋಡಲ್ಲಿ. ಹ್ಮ್
ಹೌದು, ಇದು ನೇರವಾಗಿ ಬಂದು ನಿಲ್ಲಿಸಿ ಉಳಿಯೋ ಕೆಪಾಸಿಟಿ ಇಲ್ಲ.
ಹ್ಮ್ ಅಲ್ಲ, ಅವರು ಅದು ಮೊದ್ಲಿಂದಾನು ಅದನ್ನೇ ಮಾಡ್ಕೊಂಡ್ ಬಂದಿದ್ದು, ಹಿಂದಿಂದನೇ ಹೊಡೆಯೋ ಕೆಲಸ ಅಷ್ಟೇ ಹೊರತು ಅವ್ರು ಮುಂದಿಂದ ಹೊಡೆಯೋ ಕೆಲಸ ಮಾಡಲ್ಲ ಅವ್ರು.
ನಾವು ಏನಂದ್ವಿ, ಹೌದು ಅದನ್ನೇ ಮಾಡ್ರು, ಅದನ್ನೇ ಮಾಡ್ರು, ಅದಕ್ಕೆ ತಾನೇ.
ಆ ತಾಕತ್ತಿಲ್ಲ ಅವ್ರಿಗೆ.
ಹೌದು, ಇದನ್ನೇ ಹೇಳ್ಕೊಟ್ಟಿರೋದು.
ಹ್ಮ್
ನಾವು ಏನು ಈ ಧರ್ಮಸ್ಥಳ ಗ್ರಾಮದಲ್ಲಿ ಮಾಡ್ತಾ ಇದ್ವಿ ಇದನ್ನೇ ನೀವು ಮಾಡಿ, ಇದೇ ರೀತಿಯಲ್ಲಿ ಮಾಡಿ ಅಂತ ಹೇಳ್ಕೊಡ್ತಾ ಇರೋದು. ಅಲ್ಲೇ ಕಚ್ಚಡ ಅಲ್ಕಡ್ ನಾಯಿ ಅವರ ನೇರದಲ್ಲಿ ಇದು ಮಾಡಿರೋದು. ಇಲ್ಲ ಸರಿ, ಯಾವ್ದೋ ಗಾಡಿ ನಿಲ್ಲಿಸಿದ್ದಾರೆ, ಸರಿ ಓಕೆ, ನಾವೇನೋ ತಪ್ಪು ಮಾಡಿದ್ವಿ, ಏನ್ ತೋಗಿರೋದು, ಏನ್ ಉದ್ದೇಶ, ವಿಡಿಯೋ ಓಪನ್ ಮಾಡಿ ನೋಡ್ಬೋದಿತ್ತಲ್ಲ, ನೋಡಿ ಬಿಟ್ಟು ಆಮೇಲೆ ಸರಿ ಓಕೆ ಈ ತರ ಮಾಡೋ ಹೊಡೆದು ಕಳಿಸ್ಬೋದಿತ್ತಲ್ಲ.
ಹ್ಮ್
ಇದು ಏಕಾಏಕಿ ಏನಂತ ಹೇಳಿದ್ರೆ ಗಾಡಿ ಹೋಗ್ತಾ ಇರುವ ಗಾಡಿ ಒಳಗೆ ಜೇನು ನುಂಗಂಗೆ ಸರ್.
ಅದು ನಿಮ್ಮ ನಾಲ್ಕು ಜನರ ಮೇಲೆ ಮೂವತ್ತು ನಲ್ವತ್ತು ಜನ ಪೌರುಷ ತೋರಿಸೋದಂದ್ರೆ ಅದೇನು ಅದೊಂದು ಗಂಡಸ್ತನಲ್ಲ ಅದು.
ಅದನ್ನೇ ಹೇಳ್ರು ಹುಚ್ಚಿನಾಯಿ ಅಂತ ಹೇಳ್ತಾ ಇದ್ದೀನಲ್ಲ ಅವರಿಗೆಲ್ಲ, ಹುಚ್ಚಿನಾಯಿ ಬೇರೆ ಏನಲ್ಲ, ಹುಚ್ಚಿನಾಯಿ ಕೆಲಸ ಮಾಡಿರೋದು ಅಲ್ಕ ನಾಯಿ ಅವರಲ್ಲ, ಬೇರೆ ಏನ ಮಾಡಿದಾರ ಅವರು, ತಾಕದ್ರೆ ಮಾಡ್ಬೇಕಿತ್ತಲ್ಲ.
ಹ? ಹ್ಮ್ ಹೌದು.
ಅಲ್ಲಿ ನನಗೆ ಅಷ್ಟೊತ್ತಿಗೆ ಗಾಳಿ ಎಲ್ಲ ತೆಗೆದುಬಿಟ್ರು. ಗಾಡಿ ಎಷ್ಟು ಪ್ಲಾನ್ ಮಾಡಿದಾರ ಅನ್ನೋ ಆಲೋಚನೆ ಮಾಡಿ ಗಾಳಿ ಎಲ್ಲ ತೆಗೆದುಬಿಟ್ರು.
ಹ್ಮ್ ಹ್ಮ್ ಪಂಚರ್ ಮಾಡ್ಬಿಟ್ರು.
ಹೌದು, ನನ್ನ ಮೊಬೈಲ್ ಕಿತ್ಕೊಂಡ್ರು ಆ ಕಚ್ಚಡ ನನ್ನ ಮಕ್ಕಳೆಲ್ಲ.
ಹ್ಮ್ ಹ್ಮ್ ಹ್ಮ್
ಸರಿ ಅಂತೇಳಿ ಕೂತಿದ್ವಿ. ಏನ್ ಮಾಡುದು ಇವಾಗ, ಒಂದು ಕಡೆಯಿಂದ ಹೊಡಿತಾ ಇದಾರೆ ರವಿಯನ್ನ, ಅಯ್ಯೋ ಅಂತ ಬೊಬ್ಬೆ ಇಡ್ತಾರೆ, ಸಂತೋಷ ಒಂದ್ ಕಡೆ. ಅಷ್ಟೊತ್ತಿಗೆ ಆಮೇಲೆ ಯಾರು ಹೊಡೆದಾರೆ ಸಂದೇವ ಇವನಿಗೆ ಹೊಡಿತಾ ಇರುವಾಗ ಹೋಗಿ ಮೊಬೈಲ್ ನೋಡ್ತಾ ಇದ್ದಾನೆ, ಸೌಜನ್ಯ ತಮ್ಮ ಹೌದಾ ಅಲ್ವಾ ಅಂತ.
ಹ್ಮ್
ಆಮೇಲೆ ಗೊತ್ತಾ ಅವನನ್ನು ಹೊಡಿ ನಿಲ್ಲಿಸಿದ್ದಾರೆ.
ಹ್ಮ್
ನಿಲ್ಲಿಸ್ಬಿಟ್ಟು ಅಮ್ಮ ಅಷ್ಟೊತ್ತಿಗೆ ಆಮೇಲೆ ಅವ್ರಿಗೆ ಗೊತ್ತಾಯ್ತಂತೆ, ಇಲ್ಲ ಇದು ಸೌಜನ್ಯ ಹೋರಾಟಗಾರರಿದ್ದಾರೆ ಇದರಲ್ಲಿ ಅಂತ, ಅವರೊಬ್ರು ಹೋಗ್ಬಿಟ್ಟಾರೆ ಅಂತ ಹೇಳಿದ್ರಂತೆ ಯಾರು.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಸಂತೋಷ ಜಯನ್ ಹೋದ್ರ ನಮ್ಮನ್ನು ಬಿಡಿಸ್ತಾರ, ಅವರವರ ಕೆಲಸ ಮಾಡಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಧೈರ್ಯ ಬಂತು. ಎಲ್ಲರನ್ನು ಕೂಡಿ ಹಾಕಿದ್ರೆ ಹೌದು, ಎಲ್ಲರನ್ನು ಕೂಡಿ ಹಾಕಿದ್ರೆ ಏನ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ.
ನೀವು ನೀವು ನೀವಾಗ್ಲೇ ಅಲ್ಲಿಂದ ಹೋಗ್ಬಿಟ್ಟಿದ್ದೀರ ಆಗ್ಲೇ. ಓಕೆ ಓಕೆ. ಹ್ಮ್
ಅಷ್ಟು ನಾನು ಹೋದೆ ಅಂತ ಹೇಳಿ ಅಲ್ಲಿವರೆಗೂ ಭಯ ಆಯ್ತು.
ಹ್ಮ್
ಅವ್ರು ಹೋದ್ರಲ್ಲ, ಆದ್ರೂ ಬಂದು ಅಡ್ಡ ಹಾಕಿದ್ರು. ಪೊಲೀಸ್ ಬರ್ತಾ ಇದಾರೆ ಅಂತ ನಾನು ಹೇಳಿದೆ. ಪೊಲೀಸರು ಬರ್ತಾ ಇದಾರೆ, ನನ್ನ ತಲೆಗೆ ಏಟಾಗಿದೆ, ನಿಮ್ಮ ಮಿನಿಸ್ಟ್ರಿಗೆ ಎಲ್ಲ ಕೂರಿ ನಾವು ಕರ್ಕೊಂಡು ಹೋಗ್ತೀವಿ ಅಂತ ಆಯ್ತಂತ ಹೇಳಿದೆ. ಆಮೇಲೆ ಎರಡು ಕಿಲೋಮೀಟರ್ ನಡೆದೆ ನಾನು.
ಹ್ಮ್
ಈ ಬಡ್ಡಿ ಮಕ್ಕಳು ಹುಡುಕ್ತಲೇ ಇದ್ದ ದಾರಿ ಉದ್ದಕ್ಕೂ.
ಹ್ಮ್ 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 ಬಟ್ ನಿಮ್ಗೆ ಆವಾಗ ಕಮ್ಯುನಿಕೇಶನ್ ನಿಮ್ ಮೊಬೈಲ್ ಇರ್ಲಿಲ್ಲ, ಹೆಂಗೆ?
ನಾನು ನನ್ನ ರೀತಿಯಲ್ಲಿ ನಡ್ಕೊಂಡ್ಬಂದು, ಇಲ್ಲ ಮೊಬೈಲ್ ಇಲ್ಲ, ಪರ್ಸ್ ಒಂದು ಜಾಬಲ್ಲಿ ಇತ್ತು ಅಷ್ಟೇ ನನಗೆ.
ಹ್ಮ್ ಹ್ಮ್
ಇವಾಗ ಎಲ್ಲಾದ್ರೂ ಹೋಗಿ ಆಟೋವನ್ನು ಕರ್ಕೊಂಡು ಹೋಗಿ ಬಾಡಿ ಕೊಡ್ಬೇಕಿತ್ತಲ್ಲ, ಅದಕ್ಕೊಂದು ದುಡ್ಡು ಬೇಕಲ್ಲ, ಪರ್ಸ್ ಒಂದು ಮಾತ್ರ ನನ್ನ ಕೈಯಲ್ಲಿತ್ತು.
ಹೌದು. ಹ್ಮ್
ಸರಿ ಅಂತ ಅಲ್ಲಿಂದ ಎರಡು ಕಿಲೋಮೀಟರ್ ಒಂದು ಫ್ಯಾಕ್ಟ್ರಿ ಹತ್ರ ಬಂದೆ. ಫ್ಯಾಕ್ಟ್ರಿ ಹತ್ರ ಬಂದು ಎಲ್ಲ ನೋಡೋ ವಿದ್ಯೆ ವಿದ್ಯೆ ಸಂಘದವರು ಅಲ್ಲಿ, ಬೇರೆ ಯಾರಿಲ್ಲ.
ಹ್ಮ್ ಹ್ಮ್
ಸರಿ, ನಾನು ಬಾಡಿಗೆ ಹೋಗ್ತೀರಾ? ಹೋಗ್ತೀನಿ ಅಂತ ಹೇಳು. ಎಲ್ಲಿ ಈ ಫ್ಯಾಕ್ಟ್ರಿ ಬಂದೆ ಅಂತ ಹೇಳಿ ಹತ್ತಿದೆ. ಇಲ್ಲಿ ಕಾರ್ಕಳಕ್ಕೆ ಹೋಗ್ಬೇಕು, ನಮಗೆ ಆ ರೂಟ್ ಗೊತ್ತಿಲ್ಲ ಇಲ್ಲಿ ಅಂತ. ಇಂಥ ಕಡೆ ಬೇಡ, ಪಡುಬಿದ್ರಿಗೆ ಇಷ್ಟು ಅಮೌಂಟ್ ಆಯ್ತು, ಸರಿ ಅಲ್ಲಿ ಬಿಡಿ ಅಂತ ಹೇಳು. ಪಡುಬಿದ್ರೆ ಹೇಳಿದೆ, ಸ್ಟೇಷನ್ ಬಿಡಿ ಅಂತ ಠಾಣೆ ಬಿಡು. ಅಷ್ಟೊತ್ತು ಏನು ವಿಷಯ ಇಷ್ಟ ಅಂತ ಹೇಳಿದೆ. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಠಾಣೆಗೆ ಹೋಗಿ ನನಗೆ ಮಹೇಶನಿಗೆ ಒಂದು ಫೋನ್ ಮಾಡ್ಬೇಕಂತೆ, ಫೋನ್ ಮಾಡಿ ಫೋನ್ ಕೊಡ್ತಾ ಇಲ್ಲ.
ಹ್ಮ್. ಹ್ಮ್.
ಅದು ನನಗೆ ಮುನ್ನೆಯಿಂದ ಗೊತ್ತಾಗ್ತಾ ಇದೆ.
ಹ್ಮ್ ಹ್ಮ್.
ಫೋನ್ ಕೇಳಿ ಲ್ಯಾಂಡ್ ಅಲ್ಲಿ ಫೋನ್ ಮಾಡಿ ಕೊಡ್ತಾ ಇಲ್ಲ. ಸರ್ ನಮಗೆ ತೊಂದರೆ ಆಗುತ್ತೆ ಸರ್.
ಹ್ಮ್ ಹ್ಮ್.
ಏನ್ ಸ್ವಾಮಿ ತೊಂದರೆ ಆಗೋದು?
ಏನ್ ತೊಂದ್ರೆ? ಏನ ಏನ್ ಏನ್ ತೊಂದ್ರೆ?
ಮತ್ತೆ ಏನಕ್ಕೆ ಸ್ವಾಮಿ ಫೋನ್ ಇಟ್ಟಿರೋದು? ಸಾರ್ವಜನಿಕ ಸ್ವತ್ತು ತಾನೇ ಅದು.
ಹ್ಮ್ ಹ್ಮ್
ಹ ಸಾರ್ವಜನಿಕ ಸ್ವತ್ತು ಫೋನ್ ಮಾಡ್ಲಿಕ್ಕೆ ಫೋನ್ ಕೊಡಲ್ಲ ಅಂತ ಹೇಳಿದ್ರೆ ಸರಿ, ಅವರ ಪರ್ಸನಲ್ ಆಗಿರೋ ಫೋನ್ ತಗೊಳ್ಳಿ, ಬೇಡ.
ಹ್ಮ್ ಹ್ಮ್ ಬೇಡ, ಮೊಬೈಲ್ ಬೇಡ, ಲ್ಯಾಂಡ್ಲೈನ್ ಇದೆ ಅಲ್ಲ ಅಲ್ಲಿ.
ಹಾ, ಲ್ಯಾಂಡ್ ಕೊಡ್ಬೋದಲ್ಲ ಸ್ವಾಮಿ?
ಹ್ಮ್ ಹ್ಮ್
ಅದು ನಾನು ಕೇಳ್ತೀನಿ, ಆರ್ ಟಿ ಅಲ್ಲಿ ಕೇಳ್ತೀನಿ, ಕೊಡ್ಬಾರ್ದ ಈ ತರ ಇದೆ ಅಂತ ಕೇಳ್ತೀನಿ ನಾನು.
ಹ್ಮ್
ಎಷ್ಟು ಇದೆ ಮಹೇಶನ್ ಅಂತ ಹೇಳುವಾಗ ಕೊಡಲ್ಲ. ಈ ರೀತಿಯಲ್ಲಿದೆ. ಆ ನಂತರ ಪೊಲೀಸರಿಗೆ ಹೇಳು, ಅಷ್ಟೊತ್ತಿಗೆ ನೀವೆಲ್ಲ ಫೋನ್ ಮಾಡಿದ್ರಲ್ಲ, ಇಲ್ಲ ಜಸ್ಟ್ ಇವು ಹೋದ್ರ ಅಂತ ಹೇಳಿದ್ರು.
ಹ್ಮ್
ಸರಿ ಹೋಗಿ ಒಂದು ಅರ್ಧ ಗಂಟೆ ಕೂತಿದ್ದೆ. ಅಷ್ಟೊತ್ತಿಗೆ ಅವ್ರನ್ನ ಕರ್ಕೊಂಡು ಬಂದೆ. ನೋಡಿದ್ರೆ ಇಬ್ಬರು ಆಗ್ತಾ ಇಲ್ಲ, ಇಬ್ಬರಲ್ಲಿ ಆಗ್ತಾ ಇಲ್ಲ. ಅಲ್ಲಿ ನಾನೇ ಆಂಬುಲೆನ್ಸ್ ಎಲ್ಲ ಕರೆಸಿ ಹೋದೆ. ಇದೆಲ್ಲ ಆಮೇಲೆ ನೋಡಿದ್ರೆ ಮತ್ತೆ ನೋಡೋ ತಲೆನೋವು ಆಗ್ತಾ ಇದೆ ನನಗೆ. ಆಗ ನೋಡಿದ್ರೆ ದೊಡ್ಡ ಇದೆ ಆಯ್ತು. ಆಮೇಲೆ ಹಾಸ್ಪಿಟಲ್ಗೆ ಹೋದೆ. ನಾನೇ ಇದೆ ಅಡ್ಮಿಟ್ ಆಗಬೇಕು, ಇಲ್ಲೆಲ್ಲ ಆಗ್ಲೇಬೇಕಂತ ಡಾಕ್ಟರ್ ಹೇಳಿದ್ರು, ಆಗ್ಲೇಬೇಕು, ಸ್ಕ್ಯಾನ್ ಎಲ್ಲ ಮಾಡ್ಬೇಕಂತ ಹೇಳಿ. ಮತ್ತೆ ನಾನು ಸರಿ ಅಂತ ಹೇಳಿ ಮಾಡ್ಕೊಂಡಿದ್ದೆ ನಾನು.
ಹ್ಮ್
ಒಂದೆರಡು ಮೂರು ಅದೇ ನೋವಿತ್ತು.
ಹ್ಮ್ ಹ್ಮ್. ಈಗ ನಾನು ನಿಮ್ಮ ಆ ಟೈಮಲ್ಲಿ ನನಗೆ ಇಲ್ಲಿಂದ ಗಿರೀಶ್ ಅಣ್ಣವರು ಫೋನ್ ಮಾಡಿ ಹೇಳಿದ್ರೆ, ಹಿಂಗೆ ಹಿಂಗೆ ಆಗಿದೆ ವಿಜಯ್, ಸ್ವಲ್ಪ ಬೇಗ ಆದಷ್ಟು ಬೇಗ ಫೋನ್ ಮಾಡಿ ವಿಚಾರಿಸಿ ಅಂತ ಹೇಳಿದ್ರು.
ಹ್ಮ್
ನಾನು ಫಸ್ಟ್ ಪಡುಬಿದ್ರೆ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿದೆ, ಮಾಹಿತಿ ತಿಳ್ಕೊಂಡೆ. ಮೀಡಿಯಾದವರು ಅಂತ ಹೇಳಿದ ಮೇಲೆ ಅವರು ಮಾಹಿತಿಗಳನ್ನ ಕೊಟ್ಟಿದ್ರು, ಅದು ಅದಕ್ಕಿಂತ ಮುಂಚೆ ಕೊಟ್ಟಿಲ್ಲ. ಅದಾದ್ಮೇಲೆ ನಿಮ್ಮ ನಂಬರ್ ಕಾಲ್ ಮಾಡಿದಾಗ ಯಾವನೊಬ್ಬ ರಿಸೀವ್ ಮಾಡ್ದ.
ಇನ್ನೊಬ್ಬ ಹುಚ್ಚ.
ಹಾ ಮಾಡ್ಬಿಟ್ಟು ಇಲ್ಲಿ ಕೂರ್ಸಿದೀವಿ ನಾವು, ಚಡ್ಡಿನಲ್ಲಿ ಕೂರ್ಸಿದೀವಿ ಅಂತ.
ಹಾ,
ಇದು ನಾನು ಕೇಳಬಾರ್ದು ಈ ಇದೆಲ್ಲ ಕ್ವಶನ್ ಎಲ್ಲ, ಬಟ್ ಇದು ನಿಜವಾಗ್ಲೂ ಇದ್ರ ಸತ್ಯಾಸತ್ಯತೆ ಏನ್ ಸರ್?
ಅವನ ಅಪ್ಪನ್ನು ಕೂರಿಸಿರೋದು, ರೆಡ್ಡಿಯಲ್ಲಿ ಕೂರಿಸಿರೋದು.
ಹ್ಮ್ ಹ್ಮ್
ಅಲ್ಲಿ ಒಡೆದು ಇವರಿಗೆ ಯಾರಿಗೆ ನಮ್ಮ ಸಂತೋಷ್ ಅವ್ರನ್ನು, ರವೀಂದ್ರ ರವೀಂದ್ರ ಶೆಟ್ಟಿ ಅವರನ್ನು ಅಲ್ಲಿ ಒಡೆದು ಬಟ್ಟೆ ಎಲ್ಲ ಬಿಚ್ಚಿ ಕೂರಿಸಿ, ಯಾವಳೋ ಒಬ್ಳು ಕತೆಲ ಅಂತ ಹೇಳ್ತೀನಿ, ಹೆಣ್ಮಕ್ಳಿಗೆ ಹೇಳ್ಬಾರ್ದು, ಅದು ಅವಳಿಗೆ ಹೇಳ್ತಾರೆ, ಬೇರೆ ಯಾರಿಗೆಲ್ಲ ಹೇಳೋದು.
ಹ್ಮ್ ಹ್ಮ್
ಕಾಲಿಡಿ ಅಂತ ಅವಳದು, ಕಾಲಿಡಿಬೇಕಂತ ಅವಳದು.
ತಪ್ಪಾಯ್ತು ಅಂತ ಕ್ಷಮೆ ಕೇಳ್ಬೇಕು.
ಹಾ, ಎಲ್ಲ ವಿಡಿಯೋ ಇದೆ ಸರ್, ಪ್ರತಿಯೊಂದು ಗಾಡಿ ನಿಲ್ಲಿಸಿ ಯಾವತ್ ಅಲ್ಲಿಂದ ಕೊನೆ ತನಕ ವಿಡಿಯೋ ಇದೆ, ಯಾವುದು ರಿಲೀಸ್ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಮೊನ್ನೆ ಅಲ್ಲಿ ಪಂಚಾಯತ್ ಮೆಂಬರ್ ಲೇಡೀಸ್ ಒಬ್ರು ಇದ್ದಂತೆ, ಮಾಜಿ ಪಂಚಾಯತ್ ಸದಸ್ಯರಾಗಿದ್ರು, ಅಧ್ಯಕ್ಷರಾಗಿರಂತೆ.
ಹ್ಮ್
ಅವಳ ಹತ್ರ ವಿಡಿಯೋ ಇದೆ, ಅಲ್ಲೆಲ್ಲ ತೋರಿಸೋಗಿ, ಏ ಇದು ತೋರಿಸ್ಬೇಡಿ ಅಂತ ನಾವು ಅರೆಸ್ಟ್ ಆಗ್ತೀವಿ ಅಂತ ಹೇಳಿದ್ರಂತೆ.
ಹ್ಮ್ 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 ಹ್ಮ್
ನಾನು ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ಗೆ ಹೇಳಿ ನೋಡಿ, ಇಂಥ ಕಡೆ ಎಲ್ಲ ವಿಡಿಯೋ ಇದೆ, ಮತ್ತೆ ಯಾವ ಕಡೆಯಿಂದ ಎಲ್ಲಿ ವಿಡಿಯೋ ತಗೊಳ್ಬೇಕು ಎಲ್ಲ ಹೇಳ್ಕೊಟ್ಟು ಬಂದಿದ್ದೀನಿ.
ಹ್ಮ್ ಹ್ಮ್
ಮತ್ತಿನ್ನು ಅವರಿಷ್ಟ. ಈ ಪ್ರಕರಣದಲ್ಲಿ ಇಷ್ಟೇ ಆಗುದಾದ್ರೆ ಆಗ್ಲಿ, ಅಷ್ಟೇ ತಾನೇ ಆಗುದು, ಇಷ್ಟಕ್ಕೆ ಇಷ್ಟೇ ತಾನೇ ಪ್ರಕರಣ ಆಗುದು, ಕೋರ್ಟಿಗೆ ತಾನೇ ಹೋಗಿ ಬರ್ಬೇಕಾಗಿರೋದು, ಆಗ್ಲಿ ಮುಂದಕ್ಕೆ ನೋಡೋಣ.
ಹೌದು. ಈಗ ಹೌದು ಹೌದು. ಈಗ ನನಗೆ ಬಂದ ಮಾಹಿತಿ ಪ್ರಕಾರ ಎಫ್ ಐ ಆರ್ ಆಗಿದೆ, ಎ ಒನ್ ಆರೋಪಿನ ಅರೆಸ್ಟ್ ಮಾಡಿದಾರೆ, ಮಾಡಿಲ್ಲ?
ಯಾರನ್ನು ಮಾಡಿಲ್ಲ, ಯಾರನ್ನು ಮಾಡಿಲ್ಲ, ಅದೇನಾಗುತ್ತಿಲ್ಲ.
ಯಾಕೆ ಮಾಡಿಲ್ಲ ಸರ್? ಹಾ ಹ್ಮ್ ಹ್ಮ್ ಹ್ಮ್
ನಾನು ಕೇಳಲಿಕ್ಕೆ ಹೋಗ್ತಾ ಇಲ್ಲ, ಏನಕ್ಕೆ ಮಾಡಿಲ್ಲ ಅಂತಲೂ ನಾನು ಕೇಳಲ್ಲ, ಕೇಳೋದು ಇಲ್ಲ.
ಹ್ಮ್.
ಹ ಕೇಳೋದೇ ಇಲ್ಲ. ಆದ್ರೆ ವಿಡಿಯೋ ತಗೊಳ್ಳೋದು ದೊಡ್ಡ ವಿಷಯ ಅಲ್ವಲ್ಲ ಸರ್?
ಹೌದು, ತಗೊಂಡಿದ್ದಾರೆ.
ದರ್ಶನ ತಗೊಂಡಿಲ್ವಾ ಸರ್? ಎಷ್ಟೊತ್ತು ಬೇಕಿತ್ತು?
ಹೌದು
ಆ ಏನಿಲ್ಲ ಸರ್, ಪೊಲೀಸರು ಬರುವಾಗಲೇ ವಿಡಿಯೋ ಮಾಡಿದಾರಲ್ಲ, ಅದೆಲ್ಲ ಕೇಳ್ಬೋದಿತ್ತಲ್ಲ, ಇನ್ನೂ ಕೇಳಿಲ್ಲ. ಇದರಲ್ಲಿ ಯಾರು ಯಾರಿದ್ದಾರೆ ಅಂತ ಕೇಳ್ಬೋದಿತ್ತಲ್ಲ ಸರ್, ಇನ್ನೂ ಕೇಳಿಲ್ಲ.
ಹೌದು.
ಹ ಅವರ ತಂದ್ಬಿಟ್ಟು ಎಂಕ್ವೈರಿ ಮಾಡಿಸ್ಬೋದಿತ್ತಲ್ಲ.
ಇದ್ರ ಬಗ್ಗೆ ಇದ್ರ ಬಗ್ಗೆ ಅಪಪ್ರಚಾರಗಳಾಯ್ತು ಬೇರೆ ಬೇರೆ ಯಾವ್ದೋ ಒಂದು ಎರಡು ಮೂರು ಚಾನಲ್ ಅಲ್ಲಿ ನಿಮ್ ನಿಮ್ಗೆ ಅಟ್ಯಾಕ್ ಮಾಡಿದ್ದನ್ನ. ಆ ವಿಡಿಯೋ ಹಂಗಾರೆ ಹೆಂಗೆ ಎಲ್ಲಿಂದ ಸಿಗ್ತದು, ಎಲ್ಲಿಂದ ಸಿಗ್ತದು?
ಹೌದು, ಅದನ್ನೇ ನಾ ಕೇಳ್ತಾ ಇರೋದು, ಅದನ್ನೇ ಕೇಳ್ತಾ ಇರೋದು.
ಹಾ
ಕೆಲಸ ಮಾಡುವವರೇ ಕೆಲಸ ಮಾಡ್ಬೋದು, ಯಾವ್ದು ಬೇಕೇ ಯಾವ ತರ ಬೇಕಾದ್ರೆ ಮಾಡ್ಲಿ.
ಹ್ಮ್ ಹ್ಮ್
ನಾವು ಮಾತ್ರ ಯಾವ್ದು ಕೆಲಸ ತಲೆ ಕೆಲಸ ಅಲ್ಲ. ಏನ್ ಮಾಡ್ಬೇಕು ಆ ಕಂಪ್ಲೇಂಟ್ ಬರೆದು ಕೊಟ್ಟಿನಿ, ಬಂದಿದ್ದೀವಿ. ಇನ್ನು ಅವರಿಷ್ಟಕ್ಕೆ ಇವಾಗ ಅವ್ರು ನಮ್ಮ ಮೇಲೆ ಅಂತ ಕಂಪ್ಲೇಂಟ್ ಮಾಡಿದ್ರೆ ಆಯ್ತು, ಅದಕ್ಕೆ ಅದು ಆ ರೀತಿಯಲ್ಲಿ ಜೈಲಿಗೆ ಹೋಗ್ಬೇಕಾ, ನಾವು ಅದಕ್ಕೂ ರೆಡಿ ಇದ್ದೀವಿ. ಹಂಗಾದ್ರೆ ಆ ರೀತಿಯಲ್ಲಿ ಹೋಗಿ ನಾವು ಕೂತ್ ಬರ್ತೀವಿ. ನಾವು
ಆ ವಿಡಿಯೋ ಹಾಕಿದ್ದಕ್ಕೆ ನನಗೊಂದು ಮೆಸೇಜ್ ಬಂದು, ನೀನು ಬಾ ಎಲ್ಲೂರಿಗೆ, ಎಲ್ಲೂರಿನ ಜನ ಏನಂತ ತೋರಿಸ್ತೀವಿ ನಾವು ಅಂತ. ನಾನ್ ಅಲ್ಲ, ನಾನೇನಕ್ಕೆ ಹೋಗ್ಬೇಕು?
ಹೋಗಿದ್ವಲ್ಲ, ಅಲ್ಲಲ್ಲ ಎರಡೇ ಅಲ್ಲ ಅಲ್ಲಿ ಎರಡೇ ದಿನಕ್ಕೆ ನಾವು ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆದ ನಂತರ ನೇರವಾಗಿ ಯಾರಿಗೂ ಗೊತ್ತಿರಲಿಲ್ಲ, ಮಹೇಶನ್ಗೆ ಗೊತ್ತಿರಲಿಲ್ಲ, ಗಿರೀಶನ್ಗೆ ಗೊತ್ತಿರಲಿಲ್ಲ, ಯಾರಿಗೂ ಹೇಳಿಲ್ಲ.
ಹಾ ಹ್ಮ್ ಹ್ಮ್
ನಾವು ಪ್ಲಾನ್ ಮಾಡಿ ಹೋಗಿರೋದು.
ಹ್ಮ್
ಯಾಕೆ ಬಂದಿಲ್ಲ? ನಾಲ್ಕು ದಿನ ಹೋಗಿದೀವಲ್ಲ, ಹಬ್ಬ ಮೊದಲನೇ ತೆಂಗಿನಕಾಯಿ ಹೊಡೆದು ಬಂದಿರೋದು.
ತೆಂಗಿನ ತೆಂಗಿನಕಾಯಿ ಹೊಡೆದ್ಬಿಟ್ಟು ಬಂದಿರಿ. ಹೌದು.
ಅದಕ್ಕೆ ಮಹೇಶನ ನಾವು ಹೇಳಿರೋದು, ನಾವು ಒಬ್ಬರಂದ್ರೆ ಸಾವಿರ ಜನ ಪವರ್ ಅದು, ಅದು ಮುಟ್ ನೋಡಿ ಅಂತ. ಅವ್ರು ಬೇಕಿತ್ತಲ್ಲ.
ಆಮೇಲೆ ನೀವು ಈಗ ನೆಕ್ಸ್ಟ್ ಆಗಿ ಎರಡು ದಿನ ಆದ್ಮೇಲೆ ಡಿ ಸಿ ಆಫೀಸಲ್ಲೆಲ್ಲ ಕಂಪ್ಲೇಂಟ್ ಎಲ್ಲ ಮಾಡಿ ಮತ್ತೆ ನೀವು ಎಲ್ಲರೂ ದೇವಸ್ಥಾನ ಹತ್ರ ಹೋಗಿ ಹೋಗಿದ್ದೀರಾ, ಎಲ್ಲರೂ ಹೋರಾಟಗಾರರೆಲ್ಲ ಹೋಗಿದ್ದೀರಾ.
ಹೌದು ಹೌದು ಹೌದು
ಅವತ್ತು ನಿಮ್ಗೆ ಅಲ್ಲಿ ಬೇಕು ಬೇಕು ಅಂತಾನೆ ಅಲ್ಲಿ ಅವಮಾನ ಮಾಡಿದ್ದಾರೆ.
ಹೌದು ಹೌದು.
ಹ ಏನಕ್ಕೆ ಹಂಗ್ ಮಾಡಿದ್ರು ಸರ್ ಅಲ್ಲಿ?
ನಾವು ನಿನ್ನೆ ಮೊನ್ನೆ ಅದ್ರ ಬಗ್ಗೆ
ಈಗ ಟೋಕನ್ ಟೋಕನ್ ಕೊಡ್ತಾ ಕೊಟ್ಟಿದ್ದಾರೆ ತಾನೆ, ಎಷ್ಟು ಗಂಟೆಗೆ ಟೋಕನ್ ಕೊಟ್ಟರು?
ನಾಲ್ಕು ಗಂಟೆಗೆ ನಾಲ್ಕು ಗಂಟೆ ಓಪನ್ ಆಗಿದೆ
ಹಾ, ನಾಲ್ಕು ಗಂಟೆಗೆ ಟೋಕನ್ ಕೊಡ್ಬೇಕಾದ್ರೆ ಅವ್ರಿಗೆ ದೇವಸ್ಥಾನ ಓಪನ್ ಆಗೋದು ಲೇಟ್ ಆಗುತ್ತೆ ಅಂತ ಗೊತ್ತಿರ್ಲಿಲ್ವಾ? ಹ ಮತ್ತೆ ಏನಕ್ಕೆ ಹಂಗಾರೆ ಆ ರೀತಿ ಮಾಡಿ?
ಅಲ್ಲ, ಅದ್ರ ಮೇಲೆ ದೂರು ದಾಖಲು ಮಾಡ್ತಾ ಇದ್ದೀನಿ ನಾನು, ಎಲ್ಲ ರೆಡಿ ಮಾಡಿದ್ದೀನಿ.
ಯಾಕಂದ್ರೆ ಮುಜರಾಯಿ ಇಲಾಖೆ ಸಂಬಂಧಪಟ್ಟ ದೇವಸ್ಥಾನ ತಾನೇ ಅದು.
ಹೌದು ಹೌದು ಹೌದು,
ಹ ಮುಜರಾಯಿ ಇಲಾಖೆಗೆ ನೀವು ಒಂದು ಕಂಪ್ಲೇಂಟ್ ಮಾಡಿದ್ರೆ ನಿಜವಾಗ್ಲೂ ಅದ್ರ ಬಗ್ಗೆ ಪಕ್ಕ ಒಂದು ಆಕ್ಷನ್ ತಗೊಂಡೇ ತಗೋತಾರೆ.
ತಗೊಳ್ಳೇಬೇಕು ಅವರು.
ಹೌದು, ಬೈಲಾದಲ್ಲಿ ಏನಿದೆ, ಹ್ಮ್ ಮುಜರಾಯಿ ಇಲಾಖೆ ಬೈಲಾದಲ್ಲಿ ಏನಿದೆ ಅಂತ ನೋಡ್ಕೊಂಡು ಕರೆಕ್ಟ್ ಆಗಿ ನೀವು ಒಂದು ಇದಕ್ಕೆ ಇದು ಮಾಡಿದ್ರೆ ಅದ್ರ ಬಗ್ಗೆ ಅಲ್ಲಿ ಆ ಪುರೋಹಿತರ ಮೇಲೆನೆ ಆಕ್ಷನ್ ತಗೋತಾರೆ.
ಹೌದು, ಹೌದು. ಪುರೋಹಿತರಿಗೆ ಬರ್ಲಿಕ್ಕೆ ಆಗದ್ರೆ ಅವ್ರು ಮುಂಚೆ ಏನ್ ಯಾರನ್ನ ಇನ್ನೊಬ್ಬರನ್ನ ನೇಮಕ ಮಾಡಬೇಕು.
ಯಾಕೆ ಟೋಕನ್ ಕೊಟ್ಬಿಟ್ಟು? ಹೌದು,
ಇಲ್ಲ ಬಂದ್ ಮಾಡಿದರೆ ಸರಿ ಟೋಕನ್ ಕೊಡಬಾರ್ದು.
ಕೊಡಬಾರ್ದು.
ನಾವು ಎಷ್ಟು ದೂರ, ನಾನು ಬ್ಯಾಂಗ್ಳೂರ್ ಬಂದಿರವ, ಹಾ ಹಂಗೆಲ್ಲ ಟೋಕನ್ ಮುಚ್ಚಿಬಿಡಿ, ಇನ್ನು ಯಾರು ಬರಬೇಡಿ ಅಂತ ಹೇಳ್ಬಿಡಿ.
ಹ್ಮ್ ಈಗ ಮಾಮೂಲಿ ದೇವಸ್ಥಾನ ಓಪನ್ ನಾಲ್ಕು ಗಂಟೆಗೆ ಓಪನ್ ಆಗುತ್ತೆ.
ನಾವು ನಾಲ್ಕು ಗಂಟೆಗೆ ನಾಲ್ಕು ಗಂಟೆ ಉದ್ದೇಶಪೂರ್ವಕವಾಗಿ ಸಬ್ ಇನ್ಸ್ಪೆಕ್ಟರ್ ಹೇಳೋ ನೋಡಿ ನಾಲ್ಕು ಗಂಟೆ ಓಪನ್ ಮಾಡಬೇಕು, ನಾವು ಬರ್ತಾ ಇದೀವಿ ಅಂತ ಹೇಳಿದ್ರು.
ಅವತ್ತು ಯಾಕೆ ಓಪನ್ ಮಾಡಿಲ್ಲ ಹಂಗಾರೆ? ಬೇಕು ಬೇಕು ಅಂತ ಉದ್ದೇಶಪೂರ್ವಕವಾಗಿ ತಾನೇ ಮಾಡಿರೋದು ಇದು. ಹ್ಮ್
ನಮಗೆ ಹೇಳಿದ್ರು ಇಲ್ಲ ಮೂರುವರೆ ಎಲ್ಲ ಓಪನ್ ಮಾಡೋದು, ನಾಲ್ಕು ಗಂಟೆಗೆ ಬಾಗ ಬಾಗಿಲು ತೆಗೆ ತೆಗೆಯೋದು, ನೀವು ನಾಲ್ಕು ಗಂಟೆಗೆ ಬನ್ನಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಅದರ ಪ್ರಕಾರ ನಾವೆಲ್ಲ ಹೋಗಿರೋದು. ಹಾ ತೆಗೆದಿಲ್ಲ. ಆಮೇಲೆ ಹೇಳ್ತಾ ಇದ್ದಾನೆ, ಅಲ್ಲಿ ಮೇಲಾಳ ಭಟ್ಟ ಇನ್ನೊಂದು ದೇವಸ್ಥಾನ ಇದೆ ಅಂತೆ, ನಮ್ಮೂರಲ್ಲಿ ಸುತ್ತಾಡ್ತಾ ಇದ್ದಾರೆ.
ಹ್ಮ್
ಆ ಮೇಲೆ ಅಲ್ಲಿ ದೇವಸ್ಥಾನಕ್ಕೆ ಹೋಗುವಾಗ ಭಟ್ಟ ಹೇಳುದಂತ, ನಾನೇನಕ್ಕೆ ಆ ರೌಡಿಗಳಿಗೆಲ್ಲ ಪ್ರಸಾದ ಕೊಡ್ಬೇಕು, ಅದನ್ನ ಎಂಕ್ವೈರಿ ಮಾಡ್ತಾ ಇದ್ದಾನೆ. ಅವನೇನೆ ಇಲ್ಲಿ ಭಟ್ಟ ಅಂತ ಗೊತ್ತಾಗುತ್ತೆ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ನಾವೇನಕ್ಕೆ ಬ ರೌಡಿಗಳಿಗೆಲ್ಲ ಪ್ರಸಾದ ಕೊಡ್ಬೇಕು?
ಇವನು ಆಯ್ತು, ಆ ಆ ರೀತಿ ಹೇಳಿದ್ನಾ ಸರಿ. ಈಗ ಡೈಲಿ ದಿನನಿತ್ಯ ದೇವಸ್ಥಾನಕ್ಕೆ ಎಷ್ಟೋ ಜನ ಬರ್ತಾರೆ ಹೋಗ್ತಾರೆ.
ಹ್ಮ್
ಅಲ್ಲಿ ಎಲ್ಲರನ್ನು ವಿಚಾರಿಸ್ಬಿಟ್ಟು ಕೊಡ್ತಾನ, ನೀನ್ ರೌಡಿನಾ, ನೀನೇನು ಸಾಧಾನ ಅಂತ ಹೇಳ್ಬಿಟ್ಟು ಏನೋ ವಿಚಾರಿಸ್ಬಿಟ್ಟು ಕೊಡ್ತಾನ ಪ್ರಸಾದನ.
ಆ ಹಂಗಾಗಿರೋದು ಹೌದು. ಅಲ್ಲ, ಅವರು ಧರ್ಮಸ್ಥಳ ಗ್ರಾಮ ಇದ್ದ ಪ್ರಭಾವಿಯತೆ ಅಂಜಲ ಕಾಸ್ತಿಂದ ಇವರೆಲ್ಲ ಬೇರೆ ಯಾರಲ್ಲ ಇವರೆಲ್ಲ.
ಹ್ಮ್ ಹ್ಮ್
ಅದಕ್ಕೋಸ್ಕರನೇ ನಾನು ನೂರು ಕೆಜಿ ಚಿನ್ನ ಕದ್ದು ಕದ್ದು ತಂದವನಿಗೆ ಬೇಕಾದ್ರೆ ಪ್ರಸಾದ ಕೊಡ್ತೀವಿ, ಹಾ ಇವನಿಗೆ ಕೊಡಲ್ಲ, ಇವನಿಗೆ ಇವನ ಯೋಗ್ಯತೆ ಪ್ರಸಾದ ಕೊಡೋದು ಇವನಿಗೆ ಯೋಗ್ಯತೆ.
ಹ್ಮ್ ಹ್ಮ್ ಅಲ್ಲ ಸರ್, ನಾನು ನಾನೊಂದು ಮಾತು ಹೇಳ್ತೀನಿ.
ಆ
ಬೆಂಗಳೂರಲ್ಲಿ ಮರ್ಡರ್ ಮಾಡ್ಬಿಟ್ಟು ಧರ್ಮಸ್ಥಳಕ್ಕೆ ಹೋಗಿ ಮುಡಿ ಕೊಟ್ಬಿಟ್ಟು ಪ್ರಸಾದ ತಗೋತಾರೆ. ಅಲ್ಲಿ ಕೇಳ್ತಾರೆ ಯಾರಾದ್ರು, ನೀನ್ ಮರ್ಡರ್ ಮಾಡ್ಬಿಟ್ಟು ಬಂದಿದ್ಯಾ, ನೀನ್ ಅತ್ಯಾಚಾರ ಮಾಡ್ಬಿಟ್ಟು ಬಂದಿದ್ಯಾ ಅಂತ ಯಾರಾದ್ರು ಕೇಳ್ಬಿಟ್ಟು ಪ್ರಸಾದ ಕೊಡ್ತಾರ?
ಅಷ್ಟು ನಾಲೆಜ್ ಇರಬೇಕಲ್ಲ, ಅಷ್ಟು ಬುದ್ಧಿ ಇರ್ಬೇಕಲ್ಲ ಅವರಿಗೆ.
ಹ್ಮ್
ಹಾ ಇರಲಿ, ಎಲ್ಲ ಒಳ್ಳೇದಕ್ಕೇನೆ. ಅದಕ್ಕೆ ನಾನು ಕಂಪ್ಲೇಂಟ್ ರೆಡಿ ಮಾಡಿದ್ದೀನಿ.
ಹ್ಮ್
ಇವತ್ತು ಇವತ್ತೆಲ್ಲ ನಾಳೆಗೆಲ್ಲ ಪೋಸ್ಟ್ ಮಾಡ್ತೀವಿ ನಾವು. ಅದಕ್ಕೆ ಏನಂತಾನೆ ಗೊತ್ತಾಗಬೇಕು, ಏನು ಉದ್ದೇಶಕ್ಕೆ ಮಾಡಿರೋದಂತ ಹೇಳಲೇಬೇಕು. ಅದು ನೋಡ್ತೀವಿ. ನೆಕ್ಸ್ಟ್ ಇನ್ನೂ ಹೋಗ್ತೀವಿ, ಮುಗುದಿಲ್ಲ. ಏನು ಪೊಲೀಸ್ ಇಲಾಖೆ ಏನು ಕ್ರಮ ಕೈಗೊಳ್ಳುತ್ತೆ ನೋಡ್ತೀವಿ.
ಅಂದ್ರೆ ಈ ಅಂದ್ರೆ ಈ ಘಟನೆಯಿಂದಾಗಿ ಈಗ ನಿಮ್ಗೆ ಈಗ ಸೌಜನ್ಯ ಆ, ಶಕ್ತಿ ಅಂತಲ್ಲ, ಸೌ ಈ ಸೌಜನ್ಯ ಪರ ಹೋರಾಟಕ್ಕೆ ಒಂದು ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ಶಕ್ತಿ ಬಂದಂಗ ಆಗಿದೆಯಾ ಅಂತ.
ಮುಂದಕ್ಕಿದೆ ಇನ್ನು. ಶಕ್ತಿಗಿಂತ ಇವರ ಹಣೆಬರ, ಈ ದಾದಾಗಿರಿ ರೌಡಿಸಂ ಜನರಿಗೆ ತೋರ್ಸಂಗೆ ಆ ಗೊತ್ತಾಯ್ತು.
ಹ್ಮ್ ಹ್ಮ್ ಪಬ್ಲಿಕ್ ಗೊತ್ತಾಯ್ತು ಇವರ ಇವರ ಗೂಂಡಾಗಿರಿ ಯಾವ ರೀತಿ ಇದೆ ಅಂತ.
ಶಕ್ತಿ ವಿಷಯ ಅಲ್ಲ, ಬದೇನೆ ಹೌದು, ಈ ಗೂಂಡಾಗಿರಿ ಯಾವ ರೀತಿಯಲ್ಲಿ ಇದೆ, ಗೂಂಡ ವರ್ತನೆ ಯಾವ ರೀತಿಯಲ್ಲಿ ಇದೆ ಅಂತ ಗೊತ್ತಾಯ್ತು.
ಹ್ಮ್ ಹ್ಮ್
ಈ ಧರ್ಮಸ್ಥಳ ಗ್ರಾಮದಲ್ಲಿ ಮಾತ್ರ ಅಲ್ಲ, ನಮ್ಮ ಗೂಂಡವನ್ನು ಗೂಂಡಾಗಿರಿಯನ್ನು ಗೂಂಡವನ್ನು ನಾವು ಅಲ್ಲಲ್ಲಿ ಬಳಸ್ತಾ ಇದ್ದೀವಿ ಅಂತ ಜನರಿಗೆ ಒಂದು ಗೊತ್ತಾಯ್ತು.
ಹ್ಮ್
ಅದಕ್ಕೇನಂತ ಇವಾಗ ನಮ್ಮ ಸೌಜನ್ಯ ಹೋರಾಟಗಾರರಿದ್ದೆವು, ಸಾಲ ತೆಗೆದು ಸಾಲ ಕಟ್ತಾ ಇದ್ರು ಅವರಿದ್ರು, ಇವಾಗ ಅವರು ನಿಲ್ಲಿಸಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಅದು ಪಾಯಿಂಟ್ ಇವಾಗ. ಅದಕ್ಕೆ ಅವ್ರಿಗೂ ನೋವಾಯ್ತು. ನಾಳೆ ಏನಿಲ್ಲ ಸರ್, ಇವ ನಮ್ಮಂತ ಹೋರಾಟಗಾರರು ಮಹೇಶನ್ನ ತಿಮ್ಮರೋಡೆ ಅಂತವ್ರು ಇಲ್ಲದಿದ್ರೆ ಮನೆ ಮನೆಗೆ ನುಗ್ಗಿ ಹೊಡಿತಾ ಇದ್ರು, ಮನೆ ಮನೆಗೆ ನುಗ್ಗಿ ಹೊಡೆಯೋರು ಅಂತ ಪರಿಸ್ಥಿತಿ ಬಂದಿದ್ದಾರೆ.
ಹೌದು ಹೌದು ಯಾಕ್
ಈಗ ಒಂದು ಸ್ವಲ್ಪ ಭಯ ಬೀಳ್ತಾ ಇದ್ದಾರೆ.
ಹ್ಮ್
ಮತ್ತೆ ಇನ್ನೂ ಇನ್ನು ಹೇಳ್ತಾ ಇದಾರಲ್ಲ, ಯಾವ್ದೋ ಒಬ್ಬ ಅಮ್ಮ ಎಲ್ಲ ಮೀಡಿಯಾ ಮೀಡಿಯಾ ಎಲ್ಲ ಕೂತು ಬನ್ನಿ ಇನ್ನು ನೋಡ್ತೀವಂತ.
ಹ್ಮ್ ಹ್ಮ್
ನಾವು ಅದಕ್ಕೆ ರೆಡಿಯಾಗಿ ಹೋಗುದು. ಇಷ್ಟು ಟೈಮು ನಾ ಇಷ್ಟು ದಿನ ಹೋಗ್ತಾ ಇರುವಾಗ ನಾವು ಆ ಒಂದು ರೀತಿಯಲ್ಲಿ ಹೋಗ್ತಾ ಇರಲಿಲ್ಲ, ನಾವು ಅದಕ್ಕಿನ್ನು ತಯಾರಾಗಿ ಹೋಗ್ತೀವಿ. ಇನ್ನು ಮುಟ್ಟಿ ಇನ್ನು ತಾಕತ್ರ ಹೊಡೀರಿ ನೀವು. ಒಂದು ಹೊಡೆಯುವಾಗ ಹೇಳ್ತೀನಿ, ಅಪ್ಪನಿಗೆ ಹುಟ್ಟಿದ ಕೆಲಸ ಮಾಡಬೇಕು, ಎಲ್ಲೋ ಯಾವನಿಗೂ ಹುಟ್ಟಿದ ಕೆಲಸ ಮಾಡ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಅದು ಮಾತ್ರ ಹೇಳ್ತೀವಿ, ಅಪ್ಪನಿಗೆ ಹುಟ್ಟಿದ ಕೆಲಸ ಮಾಡಿ ನೀವು. ಏಳಿಸಿ ನಿಂತು ಹೊಡೀರಿ, ವಿಡಿಯೋ ಮಾಡಿ ಹಾಕಿ ಜಾಲತಾಣಕ್ಕೆ. ಆಮೇಲೆ ವಿಡಿಯೋ ಮಾಡೋದು ಅವರವರೇ ಇಟ್ಕೊಳ್ಳೋದು. ಇವತ್ತೆಲ್ಲ ನಾಳೆ ರಿಲೀಸ್ ಆಗಿ ಆಗುತ್ತೆ. ಹೊಡಿದ್ರೆ ಪೊಲೀಸರಿಗೆ ಮಾಡ್ಬೋದಿತ್ತು, ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ ಅವರೆಲ್ಲ.
ಹಾ ಎಲ್ಲ ಒಂದೇ ಅಂತ ಕಾಣುತ್ತೆ.
ಈಗ ಡಿಪಾರ್ಟ್ಮೆಂಟ್ ಅವರೆಲ್ಲ ಮನ್ಸು ಮಾಡಿದ್ರೆ
ಆಯ್ತು, ಅವರು ಚೆನ್ನಾಗಿರ, ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಹೇಳ್ತೇನೆ. ಅದಕ್ಕೋಸ್ಕರ ನಾವೇ ಅಟ್ಯಾಕ್ ಮಾಡಿದ್ರೆ ಇದೇ ತರ ಮಾಡ್ಬೋದು ಹಂಗಾರೆ, ಇದೇ ತರ ಮಾಡ್ತಾರೆ ತಾನೆ, ರಾತ್ರಿ ಆಗಲಿ ಹುಡುಕಲ್ಲ ತಾನೆ ಹಂಗಾರೆ. ಆಗ್ಲಿ, ನಾವು ಯಾವುದಕ್ಕೂ ರೆಡಿ ಇದ್ದೀವಿ, ತಯಾರಿದ್ದೀವಿ. ಎಂಜಿಲ ತಿನ್ನುವ ಕಚರ ಕೆಲಸ ಮಾತ್ರ ಮಾಡಬೇಡಿ ಅಂತ ಮಾತ್ರ ಇವರಿಗೆ ಹೇಳ್ತಾ ಇದ್ದೀನಿ, ಬೇರೆ ಏನು ಹೇಳ್ತಾ ಇಲ್ಲ. ಅದೆಲ್ಲ ಮಾರನೆಯಿಂದ ಹೋಗ್ತಾ ಇರುವಾಗ ಅಲ್ಲಿ ಬೊಂಡ ಸೇಲ್ ಮಾಡ್ತಾ ಇರೋ ಶಾಪ್ನವ ಅಬ್ಬ ಶೆಟ್ಟಿ, ನಮ್ಮ ರವೀಂದ್ರ ಶೆಟ್ಟಿಗೆ ಹೇಳ್ತಾ ಇದ್ದಂತೆ ಹೊಡೆಯುವಾಗ, ನೀನು ಯಾವ ಸೀಮೆ ಶೆಟ್ಟಿ ಹಾ ಅಂತೆಲ್ಲ ಬೈತಾ ಇದ್ದಂತೆ.
ಹ್ಮ್ ಹ್ಮ್ ಹ್ಮ್
ಮಾರನೆಲ್ಲ ಬೊಂಡೆ ಬೊಂಡ ಮತ್ತು ಎಳೆನೀರು ಮತ್ತು ಆ ಕಾಯಿ ತಕೊಂಡು ನಾನು ಕೇಳಿದೆ, ಏನಪ್ಪ ನಿನ್ನೆ ಏನೋ ಹೇಳಿದೆ ಅಂತ ಹೇಳು ರವೀಂದ್ರಣ್ಣ ಅಂತ ಹೇಳಿದೆ. ಅದನ್ನೇ ಹೇಳ್ತಾ ಇದ್ರು.
ಹ್ಮ್
ನಾವೆಲ್ಲ ಟೀಮ್ ಹೋಗೋ ಮಾತ್ರ ಪತ್ತನೇ ಇಲ್ಲ ಅಲ್ಲಿ. ಇದು ಗಂಡಸ್ಥಾನ, ಇದು ಗಂಡಸ್ಥಾನ ಅಲ್ಲ, ಗಂಡಸ್ಥಾನ ಇರ್ಬೇಕಿತ್ತು, ಕೇಳ್ಬೇಕಿತ್ತು.
ಹ್ಮ್ ಎಳ್ನೀರ್ ಮಾರೋನು ಎಳ್ನೀರ್ ಮಾರೋನು ನಾಪತ್ತೆ.
ಹಾ, ಲೇಡೀಸ್ ಯಾರನ್ನ ಕೂರಿಸ್ಬಿಟ್ಟು ಅವನು ನಾಪತ್ತೆ.
ಹ್ಮ್
ಯಾರು ಹೊಡೆದವರು ಯಾರು ಇರಲಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಅಲ್ಲ, ಹೊಡೆದವರಿದ್ರೆ ಏನಾಗ್ತದೆ ನಮಗೆ ಗೊತ್ತಿರಲ್ಲ ಅವತ್ತು.
ಹ್ಮ್
ಹೊಡೆದವರು ಅಲ್ಲಿ ಇದ್ದಿದ್ರೆ ಏನಾಗ್ತದೆ ಗೊತ್ತಾಗ್ತಾ ಇತ್ತು ಅವತ್ತು. ಅವನ ಪೂಜೆ ಮಾತ್ರ ಮಾಡಿ ಬರ್ಲಿಕ್ಕೆ ಹೋಗಿಲ್ಲ, ಗೊತ್ತಲ್ಲ ಇವಾಗ ಕಾನೂನು ಹೆಂಗಿದೆ ಅಂತ. ಇವರು ಎಲ್ಲ ಮಾಡಿದವರಿಗೆ ಸಪೋರ್ಟ್ ಮಾಡುವವರು. ಆಗ್ಲಿ, ಮುಂದಿನ ನೋಡೋಣ.
ಯಾವುದಕ್ಕೂ ದೇವ್ರಿಗೆ ಕಾಯಿ ಹೊಡೆದು ಬಂದಿದ್ದೀರಾ, ಅದು ಅಷ್ಟೇ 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 ಅದು ದೇವ್ರು ನೋಡ್ಕೋತಾರೆ ಬಿಡಿ.
ಹೌದು, ಸತ್ಯಾಸತ್ಯ ಘಟನೆಯನ್ನು ಜನರಿಗೆ ತಿಳಿಸಿ ಬಂದಿದ್ದೀವಿ ಏನಾಗಿದೆ ಅಂತ. ಈ ಮೂಲಕ ನಾನು ಹೇಳ್ತಾ ಇದ್ದೇನೆ, ಅಲ್ಲಿ ಯಾರು ಒಬ್ಬರಿಗೂ ಒಂದು ಕೆಟ್ಟ ದೃಷ್ಟಿಯಿಂದ ಸಮೇತ ಹೆಣ್ಮಕ್ಳನ್ನ ನಾವು ನೋಡಿಲ್ಲ, ಒಂದು ಮಾತಲ್ಲಿ ನೋಯಿಸಿಲ್ಲ, ಒಂದು ಮಾತಾಡಿಲ್ಲ, ಕೈಗೆ ಬೆರಳೆತ್ತಿ ತೋರಿಸಿಲ್ಲ, ಹೊಡೆದಿಲ್ಲ. ಇನ್ನೇನು ಬೇಸರ ಬೇಕಾಗಿರೋದು? ಹಾ, ಇದಕ್ಕೆ ಜಾಸ್ತಿ ಇರ್ಬೇಕಾ, ಹೆಚ್ಚು ಇರ್ಬೇಕಾ? ಈಗ ಮುಗ್ಗಲು ಎಲ್ಲರೂ ಎಣಿಸ್ಬೋದು ಕೇಸಿಗೋಸ್ಕರ ಆಸ್ಪತ್ರೆ ಹೋಗಿ ಮಾಡ್ಕೊಂಡ್ರು. ಇಲ್ಲ, ಕೇಸ್ಗೋಸ್ಕರ ಅಂತಲ್ಲ, ಆ ಠಾಣೆ ಬಂದಿರುವಂತ ಸಂತೋಷ ಮಾಡ್ಕೊಂಡಿರುವಂತ ಪರಿಸ್ಥಿತಿ ನೋಡ್ಬೋದು ಹೆಂಗಿದೆ ಅಂತ.
ಹ್ಮ್
ಹಾ, ಈ ಕಾಲಿಗೆಲ್ಲ ಕಬ್ಬಿಣ ರಾಡಲ್ಲಿ ಹೊಡೆಯುವ ಹೆಂಗಿರುತ್ತೆ ಸರ್?
ಹ್ಮ್
ರವೀಂದ್ರಗೆ ಅದರಲ್ಲಿ ಹೊಡೆದಿರೋದು.
ಹೌದೌದೌದು, ಕಾಲಿಗೆ ಬ್ಯಾಂಡೇಜ್ ಹಾಕಿದ್ರು.
ಹೌದು, ಆವನ್ನ ಕಾಲು ಕಟ್ಟಾಯ್ತು ಕಟ್ಟಾಯ್ತು ಒಬ್ಬಿಡ್ತಾ ಇದ್ರು.
ಹ್ಮ್ ನೋಡಿ,
ಆ ಹುಚ್ಚು ನಾಯಿಗಳು ನಾಯಿಗಳು. ಹಾ,
ದೇವ್ರಿದ್ದಾರೆ ಸರ್, ತೆಂಗಿನಕಾಯಿ ಹೊಡೆದ್ಬಿಟ್ಟು ಬಂದಿದ್ದೀರಾ, ಆ ದೇವ್ರು ನೋಡ್ತಾರೆ.
ಅಲ್ಲ, ದೇವರಿದ್ದಾರೆ, ಅದಕ್ಕೋಸ್ಕರ ನಮಗೆ ಇವಾಗ ನೋಡಿ ಮುಂದೆ ಒಂದು ವಿಡಿಯೋ ರಿಲೀಸ್ ಆಯ್ತಲ್ಲ ಇವಾಗ ನಾನು ಯಾವಾಗ ನಾವು ಹೇಳಿದ ನಡ್ಕೊಂಡು ಬರೋದು ನಮಗೆ ಗೊತ್ತಿರಲಿಲ್ಲ ಅದು.
ಹ್ಮ್ ಹ್ಮ್
ಆ ದೇವರು ತೋರಿಸ್ಕೊಟ್ಟಿರೋದು, ವಿಷಯನೇ ಗೊತ್ತಿರಲಿಲ್ಲ ನನಗೆ. ನೋಡಿದ್ರೆ ನಾನು ಆ ವಿಡಿಯೋ ನಡ್ಕೊಂಡು ಬರ್ತಾ ಇರುವ ಹಾಕಿರೋ ವಿಡಿಯೋ ಎಲ್ಲ ರೆಕಾರ್ಡ್ ಆಗಿ ಸಾಕಲ್ಲ, ಇನ್ನೇನು ಬೇಕು?
ಹ್ಮ್ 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 ಹ್ಮ್
ನೀವು ತನ್ನಷ್ಟೇ ಆ ದೇವರು ಇವಾಗ ಯಾರ ಹತ್ರ ವಿಡಿಯೋ ಅದು ರಿಲೀಸ್ ಆಗೇ ಆಗುತ್ತೆ, ಮಾಡಿ ಮಾಡಿಸ್ತಾರೆ. ಹಾ, ಕೊಂಡಿರ್ತಾರೆ.
ಅದ ಅದನ್ನ ಇಟ್ಕೊಂಡು ಎಷ್ಟು ದಿನ ಇದ್ ಮಾಡ್ತಾರೆ ಅವ್ರವ್ರದ್ದು ಅವ್ರವ್ರು ಇಟ್ಕೊಂಡು ಎಷ್ಟು ದಿನ ಇದ್ ಮಾಡ್ತಾರೆ ಅದನ್ನ?
ಹಾ, ಆ ವಿಡಿಯೋ ಅವ್ರ ಹತ್ರ ಎಷ್ಟು ಇರುವಷ್ಟು ದಿನ ಅವರ ಏನಂತ ಹೇಳಿದ್ರೆ ಗ್ರಾಚಾರ ಅಂತ ಹೇಳ್ಬೋದು. ಗ್ರಾಚಾರನೇ ವಿಡಿಯೋ ಬಂದೇ ಬರುತ್ತೆ ಅವತ್ತು ನೋಡೋದು ನನಗೆ.